ಮಾರ್ನಿಂಗ್, ನಮಸ್ತೆ. ನನ್ನ ಹೆಸರು ವಿವೇಕ್ ಅಂತಂತೇಳಿ. ನಾವು ದಾವಣಗೆರೆ ಹತ್ರ ಬಸಾಪುರ ಅನ್ನೋ ಒಂದು ಊರಲ್ಲಿದ್ದೀವಿ. ಇಲ್ಲಿ ಅಕ್ಕ ಇದ್ದಾರೆ, ಅವರಿಗೆ ಒಂದು ಆರೋಗ್ಯ ಸಮಸ್ಯೆ ಇತ್ತು. ಈಗ ಅವ್ರು ನಮ್ದು ಡಿಯರ್ ಲೈಫ್ನ ಪ್ರಾಡಕ್ಟ್ ಯೂಸ್ ಮಾಡಿ ಅವರು ಆಲ್ರೆಡಿ ರಿಸಲ್ಟ್ ಬಂದಿದೆ. ಹಾಗಾಗಿ ಅವ್ರೊಟ್ಟಿಗೆ ನಾವು ಮಾತಾಡೋ ಕೇಳೋ ಅವರಿಗೆ ಏನೆಲ್ಲ ಸಮಸ್ಯೆ ಇತ್ತು, ಏನೆಲ್ಲ ಪರಿಹಾರ ಆಗೈತೆ ಅಂತೇಳಿ. ನಮಸ್ತೆ ಅಕ್ಕ.
ನಮಸ್ತೆ ಸರ್.
ನಿಮ್ಮ ಹೆಸರಕ್ಕ?
ಗಂಗಮ್ಮ ಸರ್.
ಗಂಗಮ್ಮ ಅಂತಂತೇಳಿ. ಓಕೆ ಅಕ್ಕ, ಏನು ಸಮಸ್ಯೆ ಇತ್ತು ನಿಮಗೆ?
ಸರ್, ನಮಗೆ ಗರ್ಭಕೋಶ ಸಮಸ್ಯೆ ಐತೆ ಸರ್.
ಓಕೆ, ಮತ್ತು ಅದರಿಂದ ಏನಾಗತ್ತಿದೆ ಗರ್ಭಕೋಶ ಸಮಸ್ಯೆಯಿಂದ?
ಅದು ದಪ್ಪ ಆಗಿತ್ತು ಸರ್. ನಾವು ತಿಂಗಳ ತಿಂಗಳ ಮುಟ್ಟು ಹಾಕಿದ್ದಿಲ್ಲ, ಬಿಳಿ ಮುಟ್ಟನ್ನು ಹೋಕ್ಕಿತ್ತು. ಭಾಳ ಆಸ್ಪತ್ರೆ ತೋರಿಸಿದ್ವಿ ಸರ್ ನಾವು, ಒಟ್ಟು ಆರಾಮಾಗಲಿಲ್ಲ ಏನಿಲ್ಲ.
ಓಕೆ. ಹ್ಞೂ ಓಕೆ
ಆಮ್ಯಾಕೆ ಇದು ಪ್ರಾಡಕ್ಟ್ ನಾವು ತಗದ್ಮೇಲೆ ಸ್ವಲ್ಪ ಆರಾಮಾಗೈತೆ ಸರ್ ನಮಗೆ.
ಓಕೆ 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 ಅಂದರೆ ಡಿಯರ್ ಲೈಫ್ನ ಪ್ರಾಡಕ್ಟ್ ನೀವು ಯೂಸ್ ಮಾಡತ್ತೀರಿ.
ಹ್ಞೂ ಸರ್.
ಓಕೆ, ನಾನು ತೋರಿಸ್ತೀನಿ ಅವ್ರು ಡಿಯರ್ ಲೈಫ್ನ ಯಾವುದೆಲ್ಲ ಪ್ರಾಡಕ್ಟ್ ಯೂಸ್ ಮಾಡತ್ತಾರ ಅಂತಂತೇಳಿ. ಒಂದು ಡಿಯರ್ ಲೈಫ್ನ ನೋನಿ ಜ್ಯೂಸ್ ಯೂಸ್ ಮಾಡತ್ತಾರೆ, ಇನ್ನೊಂದು ಡಿಯರ್ ಲೈಫ್ನ ಅಲೋವೆರಾ ಜ್ಯೂಸ್ ಅಂತೇಳಿ ಯೂಸ್ ಮಾಡತ್ತಾರೆ. ಹಾಗಂದ್ರೆ ನೀವು ಎರಡು ಪ್ರಾಡಕ್ಟ್ ಯೂಸ್ ಮಾಡತ್ತೆ ಎಷ್ಟು ಟೈಮ್ ಆಯ್ತಕ್ಕ ಇವಾಗ ಆಲ್ರೆಡಿ?
ಒಂದು ತಿಂಗಳಾಯ್ತು ಸರ್.
ಒಂದು ತಿಂಗಳಾಯ್ತು.
ಹ್ಞೂ ಸರ್.
ಈಗ ನಿಮಗೆ ಗರ್ಭಕೋಶದ ನೋವು ಇತ್ತಲ್ಲ, ಅದು ಹೆಂಗಾಗತ್ತೈತಿ? ಕಂಟ್ರೋಲ್ ಐತೋ ಅದು ಸ್ವಲ್ಪ ಆರಾಮಾಗೈತಿ.
ಈಗ ಸ್ವಲ್ಪ ಆರಾಮಾಗೈತೆ ಸರ್.
ಓಕೆ, ಮತ್ತು ಡೇಟ್ ಎಲ್ಲ ಕರೆಕ್ಟ್ ಆಗತೈತಿ ನಿಮಗೆ?
ಹ್ಞೂ ಸರ್. ಹ್ಞೂ ಸರ್, ತಿಂಗಳು ತಿಂಗಳು ಡೇಟ್ ಹಾಕತ್ತೆ.
ಓಕೆ, ಮತ್ತು ಬಿಳಿ ಮುಟ್ಟಿನ ಸಮಸ್ಯೆ ಐತಲ್ಲ, ಅದು ಹೆಂಗೈತಿ?
ಅದು ಕಮ್ಮಿ ಆಗೈತೆ ಸರ್.
ಅದು ಕಡಿಮೆ ಆಗೈತಿ.
ಹ್ಞೂ ಸರ್.
ಓಕೆ, ನೀವೇ ಸೊ ಫ್ರೆಂಡ್ಸ್ ನೋಡಿ, ಈಗ ಆಲ್ರೆಡಿ ಅಕ್ಕ ಲಾಸ್ಟ್ ಒಂದು ಒಂದು ತಿಂಗಳಿಂದ ನಮ್ಮ ಡಿಯರ್ ಲೈಫ್ ನೋನಿ ಜ್ಯೂಸ್ ಮತ್ತು ಅಲೋವೆರಾ ಜ್ಯೂಸ್ ಎರಡನ್ನು ಯೂಸ್ ಮಾಡತ್ತಾರೆ. ಅವ್ರ ಗರ್ಭಕೋಶದ ನೋವಿನ ಸಮಸ್ಯೆ ಆಗಲಿ, ಅದ್ರ ಜೊತೆಗೆ ಅವ್ರ ಬಿಳಿ ಮುಟ್ಟಿನ ಸಮಸ್ಯೆ ಆಗಲಿ ಆಲ್ರೆಡಿ ಕಂಟ್ರೋಲ್ ಆಗೈತಿ. ಸೊ ಹಾಗಾಗಿ ನಾ ಯಾರೆಲ್ಲ ವಿಡಿಯೋ ನೋಡ್ತೀವಿ ಅವರಿಗೆಲ್ಲ ಹೇಳಕ್ಕೆ ಇಷ್ಟಪಡೋದು ಇಷ್ಟೇ, ನೀವು ಕೂಡ ಏನು ಸಮಸ್ಯೆ ಇದೆ D L F product regular ಬೇಸಲ್ಲಿ use ಮಾಡಿ, ನಿಮಗೂ ಸಮಸ್ಯೆ ಪರಿಹಾರ ಆಗ್ತೈತಿ. ಸೊ thank you ಅಕ್ಕ, ರೆಗ್ಯುಲರಾಗಿ ಯೂಸ್ ಮಾಡಿ.
ಹ್ಞೂ ಸರ್.
ಅದ್ರ ಜೊತೆಗೆ ಈ ಥರ ಸಮಸ್ಯೆ ಇರೋ ಹೊರಗಡೆ ತುಂಬ ಜನ ಅದಾರಲ್ಲ, ಅವರಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಅವ್ರಿಗೆ ಇಂಥ ತಗೊಳ್ರಿ, ಎಲ್ಲ ಆರಾಮಾಕತಿ ಅಂತ ಹೇಳ್ತೇವೆ sir.
Okay okay, thank you. ಹಾಗಾದರೆ thank you so much. So dear life ಹಮಾರೆ life.